ಬೇಳೆ ಬೇಯಿಸೋದು ಬೇಡ, ತುಂಬ ಕಷ್ಟನೂ ಇಲ್ಲ, ತುಂಬ ಸುಲಭವಾಗಿ ಬೇಗ ಬೇಗ ಮಾಡ್ಕೋಬೋದು. ಹೋಳಿಗೆ ಮಾಡೋಕ್ಕೆ ಬರ್ದಿರೋರು ಕೂಡ ಆರಾಮಾಗಿ ಮಾಡ್ಬೋದು. ಹೇಗೆ ಮಾಡೋದು ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಮಸ್ತೆ, welcome to ShimogaKitchen. Carrot holige ಮಾಡೋಣ ಇವತ್ತು. ತುಂಬ ಸುಲಭವಾಗಿ, ನನಗೇನು ಭಾರಿ ಎಕ್ಸ್ಪರ್ಟ್ ಅಲ್ಲ ನಾನು ಹೋಳಿಗೆ ಮಾಡೋದ್ರಲ್ಲಿ, ಅಲ್ಪ ಸ್ವಲ್ಪ ಮಟ್ಟಿಗೆ ಮಾಡ್ತೀನಿ. ಆದರೆ ನಾನು ಕೂಡ ಆರಾಮಾಗಿ ಮಾಡ್ಕೊಂಡಿದ್ದು ಹೋಳಿಗೆ ಅಂದರೆ ಕ್ಯಾರೆಟ್ ಹೋಳಿಗೆನೇ ಇಷ್ಟು ದಿನದಲ್ಲಿ. ಅದನ್ನು ಮಾಡೋಕ್ಕೆ ಒಂದು ಬೌಲಲ್ಲಿ 2 ಲೋಟ ಆಗುವಷ್ಟು ಮೈದಾ ಹಿಟ್ಟು, ಸ್ವಲ್ಪ ಉಪ್ಪು, ಹಾಗೆ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಮಾಡ್ತೀರಲ್ಲ ಚಪಾತಿ ಕಲಸೋಕ್ಕೆ, ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಫ್ಟಾಗಿ ಕಲಿಸೋದ್ರಿಂದ ನೀಟಾಗದು ನಾವು ತಿಕ್ಕಿದ ತಕ್ಷಣ ನೀಟಾಗಿ ಸ್ಪ್ರೆಡ್ ಆಗುತ್ತೆ ಹೋಳಿಗೆ. ಹಾಗಾಗಿ ಒಂಚೂರು ಸಾಫ್ಟಾಗೆ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಕಲಸಿ ಮೇಲಿಂದ ಒಂಚೂರು ಎಣ್ಣೆ ಹಾಕಿ ಚೆನ್ನಾಗಿ ನಾದಿ, ನಾವು ಎಣ್ಣೆ ಹಾಕಿರೋದು ಮೇಲ್ಗಡೆಯಿಂದ ಕಾಣಿಸ್ಬೇಕು ಆ ಥರ ಎಣ್ಣೆ ಹಾಕ್ಬಿಟ್ಟು ಅದನ್ನು ಮುಚ್ಚಿಟ್ಬಿಡ್ತೀನಿ. ಚೆನ್ನಾಗಿ 1 ಗಂಟೆ ನೆನೀಲಿ. ಅದು ಚೆನ್ನಾಗಿ ನೆಂದಷ್ಟು ಹೋಳಿಗೆ ಮಾಡುವಾಗ ಅದು ತುಂಬ ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗುತ್ತೆ ಮೈದಾ ಹಿಟ್ಟು. ಹಾಗಾಗಿ ನೆನೆಯೋಕೆ ಒಂದು ಸ್ವಲ್ಪ ಹೊತ್ತು ಬಿಡೋದು ಮಾತ್ರ ಕಂಪಲ್ಸರಿ, ಮರಿಬೇಡಿ. ತಕ್ಷಣ ಕಲಸಿದ ತಕ್ಷಣ ಮಾಡಿದ್ರೆ ಇಷ್ಟು ಚೆನ್ನಾಗಿ ಬರಲ್ಲ. ಮೇಲಿಂದ ನೋಡಿ ಈ ರೀತಿ ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸರಿ ಕಲಿಸ್ಕೊಂಡು ನಾವು ಹಾಕಿರೋ ಎಣ್ಣೆ ಜಿಡ್ಡು ಕಾಣಿಸ್ಬೇಕು ಹಿಟ್ಟಿನ ಮೇಲ್ಗಡೆಗೆ, ಆ ಥರ ಅದನ್ನು ನಾದಿ ಮುಚ್ಚಿಡ್ತಾ ಇದ್ದೀನಿ. ಈಗ ನೋಡಿ ಈ ಥರ ಟಕ್ ಮಾಡಬೇಕು ಒಳಗಡೆಗೆ, ಈ ರೀತಿ ಹೀಗೆ ಮಡ್ಚ್ಕೊಂಡು ಒಂದು ಸ್ವಲ್ಪ ಈ ಮೇಲಿಂದ ಎಣ್ಣೆ ಸವರ್ಕೊಂಡು ಮುಚ್ಚಿಟ್ಬಿಟ್ಟು 1 ಗಂಟೆ ನೆನೆಯಕ್ಕೆ ಬಿಡ್ತೀನಿ. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವೀಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಕ್ಯಾರೆಟ್ ಹೋಳಿಗೆ ಮಾಡೋಕ್ಕೆ ಕಣಕ ಕಲಸಾಯಿತು. ಈಗ ಹೂರಣ ಮಾಡೋಕ್ಕೆ ಒಂದು ಮಿಕ್ಸಿ ಜಾರಲ್ಲಿ 1 ಲೋಟ ಆಗುವಷ್ಟು ಕ್ಯಾರೆಟ್ ತುರಿ, ಅರ್ಧ ಲೋಟ ಆಗುವಷ್ಟು ಕಾಯಿ ತುರಿ, ಹಾಗೆ ಒಂದೆರಡು ಏಲಕ್ಕಿ ಹಾಕ್ಕೊಂಡು ನೀರು ಹಾಕ್ತೇನೆ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ತುರಿನ ಲೋಟದಲ್ಲಿ ಅಳತೆ ಮಾಡುವಾಗ ಹಾಗೆ ಸುಮ್ಮನೆ ಹಾಕಬೇಡಿ, ಒಂದು ಸ್ವಲ್ಪ ಒತ್ತುಬಿಟ್ಟು ಪ್ರೆಸ್ ಮಾಡಿ ತುಂಬಿ, ಆವಾಗ ಒಂದು ಲೋಟ ಪೂರ್ತಿಯಾಗಿ ಸಿಗುತ್ತೆ. ಆವಾಗ ಅಳತೆ ಕರೆಕ್ಟಾಗಿ ಬರುತ್ತೆ. ಈಗ ಹೂರಣಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಅರ್ಧ ಲೋಟ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡಿರುವಂಥ ಕ್ಯಾರೆಟ್ ಮತ್ತು ಕಾಯಿ ತುರಿ ಮಿಕ್ಸ್ಚರ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಗಚ್ಬೇಕು. ಹಾಗೆಯೇ ಇದಕ್ಕೆ ಒಂದು 3 ಸ್ಪೂನ್ ಆಗುವಷ್ಟು, ಟೇಬಲ್ ಸ್ಪೂನಲ್ಲಿ 3 ಸ್ಪೂನ್ ಆಗುವಷ್ಟು ಚಿರೋಟಿ ರವೆನೂ ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಹಾಕೋದ್ರಿಂದ ಬೇಗ ಒಂದು ಸ್ವಲ್ಪ ದಪ್ಪ ಆಗುತ್ತೆ. ಹಾಗೆ ಹೂರಣ ನೀಟಾಗಿ ನಾವು ಉಂಡೆ ಮಾಡಿದಾಗ ನೀಟಾಗಿ ಹಿಡ್ತಕ್ಕೆ ಸಿಗತ್ತೆ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗಬಹುದು ಹೋಳಿಗೆ ಮಾಡೋದಕ್ಕೆ. ಇಲ್ಲಿ ನೋಡಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಅದಿಷ್ಟು ದಪ್ಪ ಆಗಿ ಗಟ್ಟಿಯಾಗಿ ಒಂದು ಉಂಡೆ ಕಟ್ಟೋ ಹದಕ್ಕೆ ಬರಬೇಕು. ಅಲ್ಲಿ ತನಕ ಅದನ್ನ ಮಿಕ್ಸ್ ಮಾಡಿಕೊಂಡು ಒಲೆ ಆಫ್ ಮಾಡಿ, ತಣ್ಣಗಾದ್ರ ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗಾಗಿ ಒಲೆ ಆಫ್ ಮಾಡಿಕೊಂಡು ಈಗ ನಾವು ಹಿಟ್ಟು ನೆನೆಯಕ್ಕೆ ಬಿಟ್ಟಿದ್ವಲ್ಲ ಅದನ್ನು ತೆಗೆದು ತೋರಿಸ್ತೀನಿ ನೋಡಿ. ಈ ರೀತಿ ಒಂದ್ಸರಿ ಕ್ಲೀನಾಗಿ ನಾದ್ಕೊಂಡು ಈ ರೀತಿ ಕೈಯಲ್ಲಿ ಹೀಗೆ ಮುಷ್ಟಿ ಥರ ಕಟ್ಬಿಟ್ಟು ಹಿಂಗೆ ಒತ್ತಿದ್ರೆ ಮೇಲ್ಗಡೆಗೆ ಉಂಡೆ ನೀಟಾಗಿ ಬರಬೇಕು. ಆವಾಗ ಹಿಟ್ಟು ಕಲಸಿರೋ ಹದ ನೀಟಾಗಿ ಬಂದಿದೆ ಅಂತ ನೋಡಿ. ಈ ರೀತಿ ಕೈಯಲ್ಲಿ ಹಿಂಗೆ ಒತ್ತಿದ್ರೆ ಹೊರಗೆ ಬರುತ್ತೆ. ಸೊನ್ನೆ ಮಾಡಿಕೊಂಡು ಈ ರೀತಿ ಒತ್ತಿದ್ರೆ ನೋಡಿ ಹೀಗೆ ಬರುತ್ತೆ. ಈ ಥರ ಕಟ್ಟಾದರೆ ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗುತ್ತೆ ಹೋಳಿಗೆ ಮಾಡುವಾಗ ಅಂತ. ಇದನ್ನೆಲ್ಲ ತಗೊಂಡು ಈಗ ಹೋಳಿಗೆ ಮಾಡೋ ಶೀಟು ಅಥವಾ ಬಾಳೆ ಎಲೆ ಯಾವುದಾದ್ರೂ ಆಯಿತು, ಅದನ್ನು ಈಗ ಎಣ್ಣೆ ಒಂಚೂರು ಮೇಲಿಂದ ಸವರ್ಕೊಂಡು ಈ ಹಿಟ್ಟನ್ನು ಒಂದ್ಸರಿ ಹೀಗೆ ತಟ್ಕೊಂಡು ಮೇಲಿಂದ ಹೂರಣ ಇಟ್ಟು ಮುಚ್ಚಿ, ನಾವು ತಟ್ಟೋದಾದರೆ ತಟ್ಟಬಹುದು ಅಥವಾ ಲಟ್ಸೋದಾದರೆ ಲಟ್ಟಿಸ್ಬಹುದು. ಇಲ್ಲ ಅಂದರೆ ಒಂದು ಪ್ಲಾಸ್ಟಿಕ್ ಕವರ್ನ ಮೇಲ್ಗಡೆಯಿಂದ ಇಟ್ಕೊಂಡು ನೀಟಾಗಿ ಕೈ ತೀಡಿದ್ರೆ ಅದು ರೌಂಡಾಗಿ ಬಂದೇ ಬಿಡುತ್ತೆ ಇನ್ನೂ ಈಸಿಯಾಗಿ. ಆ ರೀತಿ ಮಾಡ್ಬೋದು. ಕೈಯಲ್ಲಿ ಹೂರಣ ತುಂಬತ್ತೀರಾ ಅಂದರೆ ತುಂಬಿ, ಇಲ್ಲಾಂದರೆ ಈ ರೀತಿ ತಟ್ಕೊಂಡು ಒಂದು ಸ್ವಲ್ಪ ಮಧ್ಯೆ ಇಟ್ಕೊಂಡು ಮಾಡಿದ್ರೆ ಇನ್ನೂ ಈಸಿಯಾಗಿ ಈವನಾಗಿ ಅದು ಸ್ಪ್ರೆಡ್ ಆಗುತ್ತೆ ಹೂರಣ ಒಳಗಡೆಯಿಂದ. ಈವನಾಗಿ ಹೂರಣ ಎಲ್ಲ ಕಡೆಗೂ ಹರಡ್ಕೊಳ್ಳುತ್ತೆ. ಅಂದರೆ ಈಗ ತಾನೇ ಕಲಿತಾ ಇರೋರಿಗೆ, ಪ್ರಾಕ್ಟೀಸ್ ಮಾಡ್ತಾ ಇರೋರು ಹೋಳಿಗೆ ಮಾಡೋರಿಗೆ ಹೇಳ್ತಾ ಇದ್ದೀನಿ ನೋಡಿ. ಈ ಥರ ಮೇಲಿಂದ ಒಂಚೂರು ಕೈನ ಜಿಟ್ಟು ಮಾಡಿಕೊಂಡು ಒಂದು ಸ್ವಲ್ಪ ತಟ್ಕೊಂಡು ಕರೆಕ್ಟಾಗಿ ಹೂರ್ಣನ ಒಂದ್ಸರಿ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಲಟ್ಟಣಿಗೆ ಲಟ್ಟಿಸ್ಕೊಂಡ್ರು ಬರುತ್ತೆ, ಇಲ್ಲ ಈ ರೀತಿಯಾಗಿ ಪೂರ್ತಿಯಾಗಿ ತಟ್ಕೊಂಡ್ರು ಬರುತ್ತೆ. ನೋಡಿ, ನಾನೀಗ ಸ್ವಲ್ಪ ತಟ್ಕೊಂಡು ಅಗಲ ಮಾಡಿಕೊಂಡು ಆಮೇಲೆ ಒಂಚೂರು ಲಟ್ಟಣಿಗೆಯಿಂದ ಪೂರ್ತಿ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಮಾಡ್ತೀನಿ. ನಿಮಗೆ ಯಾವ ಹೋಳಿಗೆ ಇಷ್ಟ, ನೀವು ಯಾವ ಥರ ಹೋಳಿಗೆ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಕೋವಾ ಹೋಳಿಗೆ ತುಂಬ ಇಷ್ಟ, ಜೊತೆಗೆ ಕ್ಯಾರೆಟ್ ಹೋಳಿಗೆನೂ ತುಂಬ ಇಷ್ಟ. ನೀವು ಯಾವ್ಯಾವ ಹೋಳಿಗೆನ ಇಷ್ಟಪಡ್ತೀರಾ, ಇಲ್ಲ ಬರೀ ಬೇಳೆ ಹೋಳಿಗೆ ಕಾಯಿ ಹೋಳಿಗೆ ಮಾತ್ರ ಇಷ್ಟಪಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನೂ Deepavaliಗೆ ಬೇರೆ ಏನಾದರೂ ರೆಸಿಪೀಸ್ ಬೇಕು ಅಂತಂದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ, ಅದನ್ನು ನಾನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ರೀತಿ ಒಂಚೂರು ತಟ್ಕೊಂಡು ಹಾಗೆಯೇ ಒಂದು ಸ್ವಲ್ಪ ಲಟ್ಟಿಸ್ಕೊಂಡು ಪೂರ್ತಿಯಾಗಿ ಹೋಳಿಗೆನ ಅಗಲ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ನೀಟಾಗಿ ಅದು ಹಿಟ್ಟು ನೆಂದಿರೋದಕ್ಕೆ ನೀಟಾಗಿ ಬೇಗ ಬೇಗ ಎಷ್ಟು ಚೆನ್ನಾಗಿ ಅಗಲ ಆಗುತ್ತೆ ಅಂತ. ಈಗ ಕಾದಿರೋ ಹಂಚ ಮೇಲೆ ಇದನ್ನು ಹಾಕಿ ತಟ್ಕೊಂಡು ಒಂದು ಸರಿಗೆ ಆಮೇಲೆ ತೆಗೆದು ನೀಟಾಗಿ ಬೇಯಿಸ್ಕೊಂಡ್ರೆ ಆಯಿತು. ನಿಮ್ಗೆ ತುಪ್ಪದ ಫ್ಲೇವರ್ ಇಷ್ಟ ಆಗುತ್ತೆ ಅಂತಂದರೆ ತುಪ್ಪ ಹಾಕ್ಕೊಂಡು ಕೂಡ ಬೇಯಿಸ್ಕೋಬೋದು. ನಾನಿಲ್ಲಿ ಹೋಳಿಗೆ ತಟ್ಟಕ್ಕೇ ಒಂಚೂರು ಎಣ್ಣೆಯನ್ನು ಜಾಸ್ತಿ ಯೂಸ್ ಮಾಡಿರೋದ್ರಿಂದ ಮತ್ತೆ ಮೇಲಿಂದ ಏನೂ ಹಾಕ್ತಾಯಿಲ್ಲ. ನಿಮಗೆ ಬೇಕಾದರೆ ಹಾಕ್ಕೋಬೋದು. ಇದೇ ಥರ ಎಲ್ಲ ಹೋಳಿಗೆನೂ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. Deepavali ಹಬ್ಬಕ್ಕೆ ಮಾಡಿದ್ರೆ ಹೇಗೆ ಬಂತು ಅಂತ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. Thank you.